ಹಾಗಾಗಿ ಇಂಥ ಒಂದು ಕ್ಷೇತ್ರದಲ್ಲಿ ನಮ್ಮ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘ ವಿಭಿನ್ನವಾಗಿ ಕೆಲಸವನ್ನು ಮಾಡ್ತಾ ಬಂದಿದೆ. ಬಹುಶಃ ಇಡೀ ರಾಜ್ಯದ ಉದ್ದಗಲಕ್ಕೆ ಯಾವುದೇ ತಾಲೂಕಿಗೆ ಹೋದರೂ ಕೂಡ ಒಂದು ತಾಲೂಕು ಸಂಘ ಒಂದು ಇಪ್ಪತ್ತಾರು ಲಕ್ಷ ಇಡಗಂಟನ್ನು ಇಟ್ಟಿರುವಂಥದ್ದು, ಠೇವಣಿಯನ್ನು ಇಟ್ಟಿರುವಂಥದ್ದು ಯಾವ್ದಾದ್ರು ಇದ್ದರೆ ಅದು ಚನ್ನರಾಯಪಟ್ಟಣ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘ ಅನ್ನೋದನ್ನು ನಾವು ಹೆಮ್ಮೆಯಿಂದ ಹೇಳ್ಕೋಬೋದು. ಅದಕ್ಕೆ ಎಲ್ಲಿ ಚಾಲನೆ ಸಿಕ್ತು ಅಂದರೆ ಅದು ಕೂಡ ಇಲ್ಲೇನೆ, ಇದೇ ವೇದಿಕೆಯಲ್ಲಿ ಒಂದ್ಸಲ ಕ್ರೀಡಾಕೂಟಕ್ಕೆ ಬಂದಾಗ ಇದೇ ಗೋಪಾಲ ಸ್ವಾಮಿ ಅವರಿಗೆ, ಇದೇ ನಮ್ಮ ಶಾಸಕರಾದಂಥ ಬಾಲಕೃಷ್ಣ ಅವರಿಗೆ ವಿನಂತಿ ಮಾಡಿದಾಗ ಅವರು ಕೊಟ್ಟಂಥ ಚಾಲನೆ ಪ್ರಾರಂಭದಲ್ಲಿ ಏನು ಅವರು ಐವತ್ತು ಸಾವಿರ ಕೊಟ್ಟರು, ಒಂದು ಲಕ್ಷ ಕೊಟ್ಟರು, ಅದು ಆ ಇಡಗಂಟೆಯಿಂದ ಶುರುವಾದಂಥದ್ದು. ಹಾಗಾಗಿ ಕಳೆದ ಬಾರಿ ನಮ್ಮ ಎಲ್ಲ ಗ್ರಾಮ ಪಂಚಾಯತಿಗಳ ಸಹಕಾರದಿಂದ ಒಂದೇ ದಿನ ಹದಿನಾಲ್ಕು ಲಕ್ಷನ ಹದಿನೈದು ಲಕ್ಷನ ಕ್ರೋಢೀಕರಣ ಮಾಡಿ ಕೊಟ್ಟಂಥ ಕೀರ್ತಿ ನಮ್ಮ ಶಾಸಕರಾದಂಥ ಬಾಲಕೃಷ್ಣ ಅವರಿಗೆ ಸಲ್ಲಬೇಕು. ಹಾಗಾಗಿ ನಿಮ್ಮೆಲ್ಲರ ಚಪ್ಪಾಳೆ ಮೂಲಕ ನಾನು ಈ ಸಂದರ್ಭದಲ್ಲಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೆ ಇಷ್ಟು ದೊಡ್ಡ ಹಣವನ್ನು ಕ್ಷೇಮಾಭಿವೃದ್ಧಿ ನಿಧಿಗೆ ಇಡುವ ಮೂಲಕ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದೆ. ಆ ಕಾರಣಕ್ಕಾಗಿ ರಾಜ್ಯ ಸಮ್ಮೇಳನದಲ್ಲಿ ಕಳೆದ ಬಾರಿ the best taluk ಪತ್ರಕರ್ತರ ಸಂಘ ಯಾವ್ದಾರು ಇದ್ದರೆ ಅದು ಚನ್ನರಾಯಪಟ್ಟಣ ಸಂಘ ಅಂತೇಳಿ ಅಭಿನಂದನೆ ಕೂಡ ಮಾಡಿದ್ದೇವೆ. ಹಾಗೆ ಅನೇಕ ಕ್ರೀಡಾ ಬೇರೆ ಬೇರೆ ವಿಭಿನ್ನವಾದ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡುವ ಮೂಲಕ ಈ ತಾಲೂಕು ಪತ್ರಕರ್ತರ ಸಂಘ ಎಲ್ಲರ ಗಮನವನ್ನು ಸೆಳೀತಾ ಬಂದಿದೆ. ಹಾಗಾಗಿ ಮತ್ತೊಮ್ಮೆ ಈ ಬಾರಿ ನಡೀತಾ ಇರುವಂಥ ಕ್ರೀಡಾಕೂಟದ ಮೂಲಕ ಮತ್ತೆ ಎಲ್ಲರನ್ನ ಒಟ್ಟು ಮಾಡುವಂಥ ಕೆಲಸವನ್ನು ನೀವೆಲ್ಲರೂ ಸೇರಿ ಮಾಡಿದ್ದೀರಿ. ಕ್ರೀಡಾಕೂಟ ಅಂದರೆ ನಮಗೆ ಮಾನಸಿಕವಾದ ಒಂದು ರಿಲ್ಯಾಕ್ಸ್ ಆಗಬೇಕು. ಯಾವಾಗಲೂ ಕೂಡ ದೈಹಿಕವಾಗಿ ನಾವು ದಣಿಯೋದಿಲ್ಲ, ಮಾನಸಿಕವಾಗಿ ದಣಿತಾ ಇರ್ತೀವಿ. ಹಾಗಾಗಿ ದೈಹಿಕ ಚಟುವಟಿಕೆ ಕೂಡ ಭಾಳ ಮುಖ್ಯ. ಆ ದೃಷ್ಟಿಯಲ್ಲಿ ಇವತ್ತಿನ ಕ್ರೀಡಾಕೂಟ ಎಲ್ಲರಿಗೆ ಒಂದು ಎಲ್ಲರನ್ನ ಒಳಗೊಳ್ಳುವ ಕ್ರೀಡಾಕೂಟ ಕೂಡ ಆಗಿದೆ. ಹಾಗೆ ಮತ್ತೊಂದು ದಾಖಲೆ ಬರೆಯುವಂಥ ಕ್ರೀಡಾಕೂಟ ಆಗ್ತಾ ಇದೆ. ನಿರಂತರವಾಗಿ ಪ್ರತಿ ವರ್ಷ ಕೂಡ ನಡೀತಾ ಇರೋದ್ರಿಂದ ಇದೊಂದು ವಿಭಿನ್ನವಾದ ಕ್ರೀಡಾಕೂಟ ಅಂತ ನಾನು ಭಾವಿಸ್ತೇನೆ. ಈ ಕ್ರೀಡಾಕೂಟ ಆಯೋಜನೆ ಮಾಡಿದಂಥ ಎಲ್ಲ ಸನ್ಮಿತ್ರರಿಗೆ, ಅಧ್ಯಕ್ಷರಾದಂಥ ಸಿದ್ದರಾಜು ನೇತೃತ್ವದಲ್ಲಿ ಎಲ್ಲರೂ, ನಟೇಶ್ ಸೇರಿದಂತೆ ಎಲ್ಲ, ನಾಗೇಶ್ ಮತ್ತು ಎಲ್ಲ ಸ್ನೇಹಿತರುಗಳು ಸೇರಿದಂತೆ ಈ ಕ್ರೀಡಾಕೂಟವನ್ನು ನಮ್ಮ ದಯಾ ಎಲ್ಲ ಸೇರಿ ಮಾಡಿದ್ದಾರೆ. ಅವರೆಲ್ಲರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೆ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂಥ ಎಲ್ಲ ಅತಿಥಿ ಗಣ್ಯರಿಗೆ ಮತ್ತೊಮ್ಮೆ ನಾನು ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದ.
ಈ ಆತ್ಮೀಯ ಪತ್ರಕರ್ತ ಸಂಘದ ಎಲ್ಲ ನನ್ನ ಅಧ್ಯಕ್ಷರು, ಪದಾಧಿಕಾರಿಗಳು, ಸದಸ್ಯರು ಕೂಡ ಹೃತ್ಪೂರ್ವಕ ಅಭಿನಂದನೆಗಳನ್ನ ತಿಳಿಸ್ತಾ ಹಾಗೂ ನೌಕರರಿಗೂ ಅಭಿನಂದನೆಗಳನ್ನ ತಿಳಿಸ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಉದ್ಘಾಟನೆ ಮಾಡಿದಂಥ ಗೌರವಾನ್ವಿತ ಶಾಸಕರಾದ ಬಾಲಕೃಷ್ಣ ಅವರೇ, ನಮಗೆಲ್ಲ ಹಿರಿಯರು, ನಮ್ಮ ತಾಲೂಕಿನ ಸಲಹೆಯನ್ನು ಕೊಡ್ತಕ್ಕಂಥ ರಾಜ್ಯ ಪತ್ರಕರ್ತರ ಸಂಘದ ಶಿವಾನಂದಣ್ಣವರು ಹಾಗೂ ಮಾಜಿ ಅಧ್ಯಕ್ಷರಾದ ರವಿ ಅವರು, ಮದನ್ ಕುಮಾರ್ ಮತ್ತು ವೇಣು ಅವರು, ನಮ್ಮ ಜಿಲ್ಲಾ ಕಾರ್ಯದರ್ಶಿಗಳು, ಗ್ಯಾರಂಟಿ ಅಧ್ಯಕ್ಷರು ಹಾಗೂ ನಮ್ಮ ಡಿ ಎಸ್ ಪಿ ಅವರು, ಹಾಗೆ ಲೋಕೇಶ್, ಎಲ್ಲ ನಮ್ಮ ಸರ್ಕಲ್ ಇನ್ಸ್ಪೆಕ್ಟ್ರು, ತಹಸೀಲ್ದಾರು, ಎಲ್ಲ ಅಧಿಕಾರಿಗಳು ಇದ್ದಾರೆ. ಆಸ್ಪತ್ರೆ ಇರ್ಬೋದು, ರೆವಿನ್ಯೂ ಇರ್ಬೋದು, ಎಲ್ಲರೂ ಕೂಡ ಹೃತ್ಪೂರ್ವಕ ಅಭಿನಂದನೆಗಳು. ಈ ಒಂದು ಕಾರ್ಯಕ್ರಮವನ್ನು ಪ್ರತಿ ವರ್ಷನೂ ಕೂಡ ಯಶಸ್ವಿಯಾಗಿ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಅದ್ರ ಜೊತೆಗೆ ನಮ್ಮ ಶಿವಾನಂದ ಅಣ್ಣನಿಗಿಂತ ನಾವು ಅಲ್ಪ ಕೊಟ್ಟು ಜಾಸ್ತಿ ಕೊಟ್ಟು ಒಂದು ಇಡೀ ಗಂಟೆ ಅಂತ ಒಂದು ಶುರು ಮಾಡಿ ಈ ರಾಜ್ಯದಲ್ಲಿ ಒಂದು ಮಾದರಿಯಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದೀರಾ. ನಿಮ್ಮೆಲ್ಲ ಕುಟುಂಬಗಳಿಗೆ ಒಳ್ಳೇದಾಗ್ಲಿ ಅಂತ ತಿಳಿಸ್ತಾ, ಎಲ್ಲ ನನ್ನ ಆತ್ಮೀಯ ನೌಕರಲ್ಲಿ ಒಂದು ಹೇಳೋದು, ಇವತ್ತು ಕ್ರೀಡಾ ಯೋಜನೆಯಲ್ಲಿ ಭಾಗವಾಗಿರ್ತಕ್ಕಂಥದ್ದು ತುಂಬ ಸಂತೋಷ. ನೀವೆಲ್ಲರೂ ಕೂಡ ಆರೋಗ್ಯದ ದೃಷ್ಟಿಯಿಂದ ಇತ್ತೀಚೆಗೆ ಏನಾಗ್ಬಿಟ್ಟಿದೆ, ನಲ್ವತ್ತು ವರ್ಷದಿಂದ ಒಳಗೆ ಹಾರ್ಟ್ ಅಟ್ಯಾಕ್ ಅನ್ನೋದು ದೊಡ್ಡ ಪಿಡುಗು, ಬಿ ಪಿ, ಶುಗರು, ಒತ್ತಡ ಇವೆಲ್ಲ ಸರಿಯಾಗಬೇಕು ಅಂದ್ರೆ ಬೆಳಗ್ಗೆ ಎದ್ದು ನಮಗೋಸ್ಕರ ಒಂದು ಗಂಟೆ ವ್ಯಾಯಾಮ ಮಾಡು, ನಾನು ಇಪ್ಪತ್ನಾಲ್ಕು ಗಂಟೆ ನಿಮಗೆ ನಿರಂತರವಾಗಿರ್ತೀನಿ ಅಂತ ಅಂದ್ರೆ ಒಂದು ದಿವಸ ಅಲ್ಲ, ನಿರಂತರವಾಗಿ. ಹಾಗೇನೆ ನಾವೆಲ್ಲರೂ ಕೂಡ ಆರೋಗ್ಯವನ್ನು ಇಟ್ಕೊಂಡ್ರೆ ನಾವು ರಿಟೈರ್ಡ್ ಆಗಂತ ಸಂದರ್ಭ ಕೂಡ ನೆಮ್ಮದಿಯಾಗಿ ಕುಟುಂಬಕ್ಕೆ ಜವಾಬ್ದಾರಿ ಇರಬೇಕು. ಯಾಕಂದ್ರೆ ಈಗ ಇತ್ತೀಚಿನ ನಡುವಿನಲ್ಲಿ ಎಲ್ಲ ಯುವಕರು ಕಾಣ್ತಾ ಇದ್ದೀರಾ. ಯಾಕಂದ್ರೆ ನೌಕರ ಸಂಘದಲ್ಲಿ ಬಂದಿರತಕ್ಕಂಥ ನೀವೆಲ್ಲ ಕೂಡ ನಿಮ್ಮೆಲ್ಲ ಹಿರಿಯ ಅಧಿಕಾರಿಗಳಿಗೆ, ಹಿರಿಯ ನಿಮ್ಮ ನೌಕರ ವರ್ಗಕ್ಕೆ ಒಂದು ಈ ಒಂದು ಕ್ರೀಡಾ ಮನೋಭಾವನೆಯನ್ನು ಬೆಳೆಸ್ಕೊಳ್ಳಿ. ಯಾಕಂದ್ರೆ ನಮ್ಮ ತಾಲೂಕಿನಲ್ಲಿ ಒಳ್ಳೆ ಕ್ರೀಡೆ ಇರ್ಬೋದು, ಯಾವುದೇ ಕಾರ್ಯಕ್ರಮಕ್ಕೆ ನಾವು ಯಾವಾಗಲೂ ಸಹಕಾರವನ್ನ ನೀಡ್ತಾ ಇರ್ತೇವೆ ಅಂತ ನಿಮ್ಗೆಲ್ಲರಿಗೂ ಮತ್ತೊಮ್ಮೆ ಅಭಿನಂದಿಸಿ.
ಭಾಗವಹಿಸಿ ಈಗಾಗಲೇ ಕ್ರೀಡೆಗಳ ಬಗ್ಗೆ ಸಂದೇಶ ನೀಡಿರುವಂಥ ರಾಜ್ಯ ಪತ್ರಕರ್ತರ ಸಂಘದ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಶಿವಾನಂದ ತಗಡೂರವರೇ, ಈಗ ತಾನೇ ತಮ್ಮನ್ನು ಉದ್ದೇಶಿಸಿ ಮಾತನಾಡಿದಂಥ ವಿಧಾನ ಪರಿಷತ್ತಿನ ಗೌರವಾನ್ವಿತ ಮಾಜಿ ಸದಸ್ಯರಾದಂಥ ಶ್ರೀಯುತ ಗೋಪಾಲ ಸ್ವಾಮಿಯವರೇ, ರಾಜ್ಯ ಹಾಗೂ ರಾಷ್ಟ್ರದ ಪತ್ರಕರ್ತರ ಸಂಘದ ಪ್ರತಿನಿಧಿಗಳಾದಂಥ ಮದನ್ ಗೌಡ್ರೆ, ಜಿಲ್ಲಾ ಸಂಘದ ಅಧ್ಯಕ್ಷರಾದಂಥ ಶ್ರೀಯುತ ವೇಣುಕುಮಾರ್ ಅವರೇ, ಡಿ ವೈ ಎಸ್ ಪಿ ಶ್ರೀಯುತ ರವಿ ಪ್ರಸಾದ್ ಅವರೇ, ತಹಶೀಲ್ದಾರ್ ಶ್ರೀ ನವೀನ್ ಅವರೇ, ಮಾಜಿ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದಂಥ ರವಿ ನಾಕ್ಲಗೂಡ್ರವರೇ, ನಮ್ಮ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದಂಥ ವಕೀಲರಾದಂಥ ಪ್ರಕಾಶ್ ಅವರೇ, ಹಾಗೂ ನಾವು ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದಂಥ ಲೋಕೇಶ್ ಅವರೇ, ಪದಾಧಿಕಾರಿಗಳಾದಂಥ ಬೊಮ್ಮೇಗೌಡ್ರೆ, ನಮ್ಮ ಸಿ ಪಿ I ಇರುವಂಥ ರಘುಪತಿ ಅವರೇ, ರವೀರವರೇ, ಇನ್ಸ್ಪೆಕ್ಟರ್ ನವೀನ್ ಕುಮಾರ್ ಅವರೇ, ನಮ್ಮ ಎ ಎಮ್ ಒ ಸಾರ್ವಜನಿಕ ಆಸ್ಪತ್ರೆ ಡಾಕ್ಟರ್ ಮಹೇಶ್ ಅವರೇ, ಲಯನ್ಸ್ ಸಂಸ್ಥೆ ಅಧ್ಯಕ್ಷರಾದಂಥ ಈಗ ಈ ಟೂರ್ನಮೆಂಟಲ್ಲಿ ಭಾಗವಹಿಸಿರುವಂಥ ಕಂದಾಯ ಇಲಾಖೆ ಸೇರಿದಂತೆ ಆರೋಗ್ಯ ಇಲಾಖೆ, forest department, K M F, K E B ಹಾಗೂ ನಮ್ಮ ಪಂಚಾಯತ್ ರಾಜ್ ಇಲಾಖೆಗಳ ನೌಕರ ವರ್ಗದವರೇ, ಮಾಧ್ಯಮದ ಮಿತ್ರರೇ, ಇವತ್ತು ನಮ್ಮ ತಾಲೂಕಿನಲ್ಲಿ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ನೇತೃತ್ವದಲ್ಲಿ ವಿವಿಧ ಇಲಾಖೆಗಳ ಒಂದು ಸಹಯೋಗದೊಂದಿಗೆ ಸೌಹಾರ್ದಯುತವಾದಂಥ ಕ್ರಿಕೆಟ್ ಪಂದ್ಯಾವಳಿ ಇವತ್ತು ಆಯೋಜನೆಗೊಂಡು ಈಗ ನಾವೆಲ್ಲರೂ ಕೂಡ ಉದ್ಘಾಟನೆಯಲ್ಲಿ ಭಾಗಿಗಳಾಗಿದ್ದೇವೆ. ಕ್ರೀಡೆಗಳು ದೈಹಿಕವಾಗಿ, ಮಾನಸಿಕವಾಗಿ ಮುಖ್ಯವಾದಂಥದ್ದು. ನಮ್ಮ ಮಾನಸಿಕ ಮತ್ತು ದೈಹಿಕ ಸಾಮರ್ಥ್ಯವನ್ನು ಉತ್ತಮಪಡಿಸ್ಕೊಳ್ಳಿಕ್ಕೆ ಕ್ರೀಡೆಗಳು ಸಹಕಾರಿಯಾಗಿರ್ತವೆ. ರಾಜ್ಯ ರಾಜ್ಯಗಳ ನಡುವೆ, ರಾಷ್ಟ್ರ ರಾಷ್ಟ್ರಗಳ ನಡುವೆ ಆರ್ಥಿಕ, ರಾಜಕೀಯ, ಸಾಮನ್ ಸಾಮಾಜಿಕ ಸಂಬಂಧಗಳನ್ನು ಕ್ರೀಡೆಗಳು ಬೆಸೀತವೆ. ಅದಕ್ಕೆ ಇವತ್ತು ಈ ಕ್ರೀಡಾಕೂಟ ಸಾಕ್ಷಿಯಾಗಿದೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಹೇಳಿ, ಅದರಲ್ಲೂ ಕೂಡ ನಮ್ಮ ದೇಶದಲ್ಲಿ ಕ್ರಿಕೆಟ್ ಜನಪ್ರಿಯವಾದಂಥ ಕ್ರೀಡೆಯಾಗಿ ಹೊರಹೊಮ್ಮಿದೆ. ಇವತ್ತು ಆಸ್ಟ್ರೇಲಿಯಾದಲ್ಲಿ ನಮ್ಮ ಟೀಮ್ ಕೂಡ ಉತ್ತಮ ಆಡಿದರೂ ಕೂಡ ಸರಣಿನಲ್ಲಿ, ಟೆಸ್ಟ್ ಸರಣಿನಲ್ಲಿ ಹಿನ್ನಡೆ ಅನುಭವಿಸಿದ್ದೀವಿ. ಆದರೆ ಈ ಜಗತ್ತಿಗೆ ಕ್ರಿಕೆಟನ್ನು ಪರಿಚಯಿಸಿಕೊಟ್ಟಿದ್ದು ಇಂಗ್ಲೆಂಡು. ಇವತ್ತು ಅದನ್ನು ಒಂದು ಈ ಕಾಮೆಂಟ್ರಿಯಿಂದ ಹಿಡಿದು ಉತ್ತಮವಾದಂಥ ಒಂದು ಪ್ರಸಾರಕ್ಕೆ ಆದ್ಯತೆ ಕೊಟ್ಟಿದ್ದು ಆಸ್ಟ್ರೇಲಿಯಾ. ವಿಶೇಷವಾಗಿ ಪ್ರಪ್ರಥಮ ಬಾರಿಗೆ ಬೆನ್ಸನ್ ಹೆಡ್ಜಸ್ ಕಪ್ ಅಲ್ಲಿ ಪ್ರಾರಂಭ ಆಯಿತು. ಆ ಕ್ರಿಕೆಟ್ ನೋಡುವಂಥ ಒಂದು ಆ, ಒಂದು ಇದು ಹೆಚ್ಚು ಇಷ್ಟ ಆಗಿದ್ದು ಆ- ಆ ಬೆನ್ಸನ್ ಹೆಡ್ಜಸ್ ಕಪ್ ನೋಡ್ತು. ಅವತ್ತು ಚಾಂಪಿಯನ್ಸ್ ಆಫ್ ಚಾಂಪಿಯನ್ಸು ಆಮೇಲೆ ರವಿಶಾಸ್ತ್ರಿ ಆಗಿ ಆ ಬೆನ್ಸನ್ ಹೆಡ್ಜಸ್. ಬಹುಶಃ ಪ್ರಥಮ ಆ ಒಂದು ವಿಶ್ವಕಪ್ನ ಗೆದ್ದಂಥ ಒಂದು ಸಂದರ್ಭ. ನಾವು ಚಳ್ಳಕೆರೆಯಲ್ಲಿದ್ದು, ಟಿ ವಿ ಪ್ರಸಾರ ಬರ್ತಾ ಇರಲಿಲ್ಲ. ಆ ಟಿ ವಿ ಒಂಥರ ಬರೋದು, ಆ ಬಾಲ್ ಮಾತ್ರ ಬೌಂಡ್ರಿ ಲೈನ್ ದಾಟಿದ್ರೆ ಬಾಲ್ ಕಾಣೋದಷ್ಟೇ. ಅದನ್ನು ಹೈಲೈಟ್ಸನ್ನು ಆಮೇಲೆ ನೋಡೋವು. ಆ ಫೈನಲ್ ಮ್ಯಾಚ್ನಲ್ಲಿ ಆ ಕರ್ನಾಟಕದ ಕೊಡುಗೆ ಅಪಾರವಾಗಿತ್ತು ಇತ್ತು ಒಂದು ಸಂದರ್ಭ. ಕಿರ್ಮ ಕಿರ್ಮಾ ಕಿರ್ಮಾನಿ, ರೋಜರ್ ಬಿನ್ನಿಯಿಂದ ಹಿಡಿದು ಹೆಚ್ಚು ಕ- ಪಡೆದಿದ್ದಾರೆ. ಅವತ್ತು man of the match Mohinder Amarnath ಇದ್ದಂಥ ದಿನಗಳು, ಮೊಹಿಂದರ್ ಅಮರ್ನಾಥ್. ಅವತ್ತು ವೆಸ್ಟ್ ಇಂಡೀಸ್ನಲ್ಲಿ ಕ್ಲೈವ್ ಲಾರ್ಡ್ ಕ್ಲೈವ್ ಲಾಯ್ಡ್ ಅವರು ಕ್ಯಾಪ್ಟನ್ ಆಗಿದ್ದರು, ರಿಚರ್ಡ್ಸ್ ಎಲ್ಲ ಇದ್ದಂಥ ಟೀಮ್. ಅವೆಲ್ಲ ನೋಡುವಂಥ ಒಂದು ಸಂದರ್ಭ. ಹೇಗೆಂದರೆ ಅವತ್ತಿನ ವಿಶ್ವಕಪ್ ಗೆಲ್ಲಬೇಕಾದ್ರೆ ಬಹುಮುಖ್ಯವಾಗಿ ಕಪಿಲ್ ದೇವ್ ಅವರ ಒಂದು ಉತ್ತಮ ಆಟ. ಬಹುಶಃ ಜಿ ಜಿಂಬಾಬ್ವೆ ಅತಿ ದುರ್ಬಲ ತಂಡ, ಆದರೆ ಅದು ಅವತ್ತೇನಾದರೂ ಜಿಂಬಾಬ್ವೆ ಮೇಲೆ ಏನಾದರೂ ನಮ್ಮ.